ಇದು ನೀರಲ್ಲೇ ಇರುತ್ತೆ, ಆದ್ರೆ ವೆಟ್ ಆಗಲ್ಲ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಸ್ಲಿಪ್ಪರ್.
ನೀರಲ್ಲೇ ಬಿಟ್ಟಿರ್ತೀರ ನೀವು ಸ್ಲಿಪ್ಪರ್ನ?
ನೀರಲ್ಲೇ ಇರುತ್ತೆ, ವೆಟ್ಟಾಗಲ್ಲ. ಯಾವ್ದಪ್ಪ? ನೀರಲ್ಲೇ ಇರುತ್ತೆ.
ಸ್ಪಂಜ್ ಆಗುತ್ತೆ ವೆಟ್ಟು. ಫಿಶ್.
ವೆಟ್ ಆಗುತ್ತೆ, ಆದ್ರೆ ಯಾರು ಟವಲ್ ತಗೊಂಡು ಒರ್ಸೋರು ಇರಲ್ಲ ಅಷ್ಟೇ. ಏನು ಇವ್ರು ಏನೋ ನೆನ್ಸ್ಕೊಂಡು.
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಆನ್ಸರ್ ಗೊತ್ತಾ? ಹೇಳಿ.
ನೀವ್ ಹೇಳ್ಬಿಡಿ.
ನಗ್ತಿದ್ದೀರಾ?
ನೀವ್ ಹೇಳಿ, ಗೊತ್ತಿಲ್ಲ.
ಗೊತ್ತಿಲ್ಲ ಮೇಡಮ್.
ಗೊತ್ತಿಲ್ಲ.
ಪಾಸಾ?
ಪಾಸ್.
ನೀರಲ್ಲಿರುತ್ತೆ, ವೆಟ್ ಆಗಲ್ಲ. ವೇಟ್ ವೇಟ್ ವೇಟ್, ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬಂದಿಲ್ಲ.
ಬಂದಿಲ್ಲ.
ಕಪ್ಪೆನಾ?
ಏಯ್, ವೆಟ್ ಅಫ್ಕೋರ್ಸ್ ಆಗುತ್ತೆ.
ನನಗೆ ರೀಸೆಂಟ್ಲಿ ಕೇಳಿದ್ದೀನಿ ನಾನು.
ಹೇಳಿ, ಹೇಳಿ, ಹೇಳಿ. ಆ?
ಕಮಲವು.
ಯಾಕೆ ವೆಟ್ ಆಗುತ್ತೆ?
ಇಲ್ಲ, ಅದು ಎಷ್ಟೇ ನೀರು ಹಾಕಿದ್ರು ಅದು ಮತ್ತು ಇದೇ ಇರುತ್ತೆ, ನೀರು ಬಿದ್ದೋಗುತ್ತೆ. ವೆಟ್ ಆಗುತ್ತೆ.
ವೆಟ್ ಆಗುತ್ತೆ.
ನೀರಲ್ಲಿರುತ್ತೆ, ವೆಟ್ ಆಗುತ್ತೆ.
ಹಾ?
ರೂಟ್ಸ್ ಅಷ್ಟೇ ನೀರಲ್ಲಿರುತ್ತೆ, ಮಿಕ್ಕಿದ ಪ್ಲಾಂಟ್ ಮೇಲೆ.
ಇಲ್ಲ. ನೋ.
ಫ್ರಾಗ್ ಅಲ್ಲ ಕಣೋ.
ಮೊಸಳೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮೊಸಳೆನಾ? ಅಲ್ಲ, ವೆಟ್ ಆಗುತ್ತೆ ಅದು. ಯಾರು ಟವಲ್ ತಗೊಂಡು ಹೋಗಿ ಒರ್ಸಲ್ಲ ಅಷ್ಟೇ.
ಮುತ್ತು. ಪರ್ಲ್.
ಪರ್ಲ್ಸ್ ಇಲ್ಲ, ವೆಟ್ ಆಗುತ್ತೆ ಅದು.
ವೆಟ್ ಇರಲ್ಲ, ತೆಗೆದ್ರೆ ಡ್ರೈ ಇರುತ್ತೆ.
ಅದು ಒಳಗಡೆ ವೆಟ್ ಇರುತ್ತೆ ಆಕ್ಚುಲಿ. ಶೆಲ್ ಒಳಗಡೆ ವೆಟ್ ಇರುತ್ತೆ.
ನೀವು ಕೊಡಿ ಅಂತೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕ್ಲೂ ಅಂದ್ರೆ ನಾನು ಹೇಳಲೇಬೇಕು ಆನ್ಸರ್. ಇಲ್ಲ.
ಶಿಪ್ಪ.
ಆ?
ಶಿಪ್ಪು.
ನೋ.
ನೀರು ಒಳಗಿರುತ್ತೆ.
ಜನರ ಮೇಲೆ ಇರ್ತಾರಲ್ವಾ?
ಓ, ಶಿಪ್ ಏನ್ ವೆಟ್ ಆಗದೆ ಇರುತ್ತಾ?
Okay, give up, give up.
ಪಾಸಾ?
ಒಂದು ನಿಮಿಷ.
ಹಾ ಹಾ ಹಾ.
ಸನ್ರೈಸ್.
ಕರೆಂಟ್ ರೀ, ಕರೆಂಟ್ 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 ಒದ್ದೇನಾಗಲ್ಲ.
Who told you? Who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಅಯ್ಯೋ.
ನೀರಲ್ಲಿ ಒದ್ದೆ ಆಗಲ್ಲ.
ಇದು ಅದಕ್ಕಿಂತ ಈಸಿ ಆನ್ಸರು. ಆಕ್ಸಿಜನ್.
ಕಮಲ.
ಏನಂದೆ? ಇನ್ನೊಂದ್ಸಲ ಹೇಳು.
ನೋ.
ಲೀವ್ಸ್.
ವೆಟ್ ಆಗುತ್ತೆ ಅದು.
ಇಲ್ಲ, ನಿಲ್ಲಲ್ಲ.
ಆಗುತ್ತೆ, ಬಟ್ ನೀರ್ ಹೀರ್ಕೊಳ್ಳಲ್ಲ ಅಷ್ಟೇ. ನೀರಲ್ಲೇ ಇರುತ್ತೆ, ಅಫ್ಕೋರ್ಸ್ ವೆಟ್ ಆಗಿರುತ್ತೆ. ಸ್ಪಾಂಜ್ ಹೀರ್ಕೊಳ್ಳುತ್ತೆ.
ನೀರಲ್ಲೇ ಇರುತ್ತೆ, ಆದ್ರೆ
ಆದ್ರೆ ವೆಟ್ ಆಗಲ್ಲ.
ಆಗಲ್ಲ. ಬೋಟ್, ಶಿಪ್.
ಹಾ?
ಶಿಪ್ಪ, ಬೋಟ.
ಆಗುತ್ತೆ.
ಎಲ್ಲ ವೆಟ್ ಆಗುತ್ತೆ.
ಪಾಪ, ಇವನನ್ ಮಾತ್ರ ಇಗ್ನೋರ್ ಮಾಡ್ತಿದೀವಿ. ಏನೋ ಕಂದ, ಗೊತ್ತಾ ನಿಂಗೆ? ಏ, ಬೇಡ.
ಯಾವ ಇವು ಇವೆಲ್ಲ?
ಏನದು? ಹೋಗ್ಲಿ, ನಿಮಗೆ ಕೊಡ್ತೀವಿ, ಪಾಸ್ ಹೇಳ್ಬಿಡಿ.
ಪಾಸಾ?
ಫಿಶ್.
ಆ?
ಫಿಶ್.
ಇಲ್ಲ, ವೆಟ್ ಆಗುತ್ತೆ. ಜಸ್ಟ್ ಯಾರು ಟೌಲ್ ತಗೊಂಡು ಒರ್ಸಲ್ಲ ಅಷ್ಟೇ.
ನೀವೇ ಹೇಳಿ ಆನ್ಸರ್.
ಪಾಸಾ? ರಿಫ್ಲೆಕ್ಷನ್.
ರಿಫ್ಲೆಕ್ಷನ್ ನೀರಲ್ಲೇ ಇರುತ್ತೆ, ವೆಟ್ ಆಗಲ್ಲ.
ಅಫ್ಕೋರ್ಸ್, ನೀವು ನೀರ್ ಹತ್ರ ಹೋದ್ರೆ ತಾನೇ ಅದು ನಿಮ್ ರಿಫ್ಲೆಕ್ಷನ್ ಕಾಣಿಸುತ್ತೆ.
Okay okay, science, extreme science.
ಗೊತ್ತಿಲ್ವಾ?
ಗೊತ್ತಿಲ್ಲ.
ರಿಫ್ಲೆಕ್ಷನ್, ನೀರಲ್ಲಿ ರಿಫ್ಲೆಕ್ಷನ್. ಓಕೆ ಓಕೆ.
ಮೂರು ಜನದಲ್ಲಿ ಯಾರಿಗಾದ್ರು ತಲೆ ಇರೋ ಥರ ಕಾಣ್ತೀವಿ ನೀವು ಅಂದ್ರೆ ನಮಗೆಲ್ಲ ಇಂಥ ಥರ ಕ್ವಶನ್ ಕೇಳಿದ್ರೆ ತಪ್ಪಾಗುತ್ತೆ.
ತಲೆ ಇರೋ ತರಾನೇ ಕಾಣಿಸ್ತಿದೆ. ಆ ಒಳಗಡೆ ಏನಿದೆ ನಂಗೆ ಗೊತ್ತಿಲ್ಲ. ನೀವಪ್ಪ, ನಾನೇ ಹೇಳ, ರಿಫ್ಲೆಕ್ಷನ್, ಬಿಂಬ.
ಸನ್ ರೈಸು ರಿಫ್ಲೆಕ್ಟ್ ಆಗುತ್ತೆ.
ಏ, ನೀವು ಹೋಗಿ ನಿಂತ್ಕೊಂಡಿರೋದು ರಿಫ್ಲೆಕ್ಷನ್ ನಾನು ಹೇಳಿದ್ದು. ಪಾಸಾ? ನಾನು ಕರೆಕ್ಟ್ ಆನ್ಸರ್ ಕೊಟ್ರೆ ಏನು ಕೊಡ್ತೀರಾ ನನಗೆ? ಒಂದು ಕಡಲೆಕಾಯಿ ಕೊಡ್ಬೇಕಾ? <laughs> Reflection.
No comments, no comments.